ಕಾರಟಗಿ ತಾಲೂಕಿನ ಜಮಾಪುರ ಮೊರಾರ್ಜಿ ದೇಸಾಯಿ ವಸತಿ ಕಾಲೇಜಿನಲ್ಲಿ ಕನ್ನಡ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. koppala ಜಿಲ್ಲೆಯ ಕಾರಟಗಿ ತಾಲೂಕಿನ ಜಮಾಪುರ ಮೊರಾರ್ಜಿ ದೇಸಾಯಿ ವಸತಿ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಘಟಕದಿಂದ ಕನ್ನಡ ಕಾರ್ತಿಕೋತ್ಸವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಮಾತನಾಡಿ, ನಮ್ಮ ರಾಜ್ಯದ ಗಡಿಯನ್ನ ಮೀರಿ ಬೇರೆ ರಾಜ್ಯಗಳಲ್ಲೂ ಕೂಡ ಕನ್ನಡ ಭಾಷೆಯನ್ನ, ಕನ್ನಡ ಸಂಸ್ಕೃತಿಯನ್ನ, ಕನ್ನಡ ರಾಜಮನೆತನದ ಪರಂಪರೆಯನ್ನ ಕಟ್ಟಿ ಬೆಳೆಸಿದ್ದು, ಮಹಾರಾಷ್ಟ್ರ, ಗುಜರಾತ್ ಇನ್ನಿತರ ರಾಜ್ಯಗಳಲ್ಲಿ ಕನ್ನಡ ಸಾಮ್ರಾಜ್ಯಗಳನ್ನು ಆಳಿದ ಉದಾಹರಣೆಗಳಿವೆ ಎಂದರು.
ನಾವು ಈ ಜಗತ್ತಿನಲ್ಲಿ ಬದುಕಬೇಕಾದಾಗ ಹಲವು ಭಾಷೆಗಳೊಂದಿಗೆ ಅನುಸಂಧಾನ, ಹಲವು ಭಾಷೆಗಳೊಂದಿಗೆ ನಾವು ಆ, ದಿನನಿತ್ಯ ನಾವು ಸಂಪರ್ಕ, ಅನೇಕ ಸಂಬಂಧಗಳನ್ನು ಹೊಂದಬೇಕಾಗುತ್ತೆ. ಎಷ್ಟೋ ಭಾಷೆಗಳು ನಶಿಸಿ ಹೋಗ್ತಾ ಇವೆ ಈ ಜಗತ್ತಿನಲ್ಲಿ. ಕಾರಣ ಇಷ್ಟೇ, ಯಾವ ದೌರ್ಬಲ್ಯ ಇರುತ್ತೆ, ಯಾವ ಭಾಷೆಗಳಿಗೆ ಶಕ್ತಿ ಇರಲ್ಲ, ಅವು ನಶಿಸಿ ಹೋಗ್ತವೆ. ಅದೇ ರೀತಿ ನಮ್ಮ ಕನ್ನಡ ಕಳೆದ ಎರಡು ವರ್ಷಗಳಿಂದ ಸಮರ್ಥವಾಗಿ ಜಗತ್ತಿನ ಅನೇಕ ಭಾಷೆಗಳೊಂದಿಗೆ ಸೆಣಸಾಡಿ ಇವತ್ತು ಅತ್ಯಂತ ಸಮರ್ಥವಾಗಿ ನಿಂತುಕೊಂಡಿದೆ ನಮ್ಮ ಕನ್ನಡ ಭಾಷೆ.
ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಧ್ಯಾಪಕರು, ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ಮುಖಂಡರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.